ಧರ್ಮಸ್ಥಳ ರಹಸ್ಯ ಸಮಾಧಿಗಳ ಬಗ್ಗೆ SIT ತನಿಖೆಗೆ ಮುಂದಾಗಿದೆ. ಇವತ್ತಿನಿಂದ SIT ಅಧಿಕಾರಿಗಳು ತನಿಖೆಯನ್ನ ಶುರು ಮಾಡಲಿಕ್ಕಿದ್ದಾರೆ. ಧರ್ಮಸ್ಥಳ ಠಾಣೆ ಎಸ್ಪಿ ಕಚೇರಿಗೆ ಭೇಟಿ ನೀಡುವ ಸಾಧ್ಯತೆ ಇದೆ. ಸೊ SIT ಮೇಲೆ ಬಹಳ ನಿರೀಕ್ಷೆಗಳಿದೆ. ಏನೇನು ಮಾಡ್ತಾರೆ ಅನ್ನುವಂಥದ್ದು ಸದ್ಯಕ್ಕಿನ ಪ್ರಶ್ನೆ ಆಗುತ್ತೆ. ಧರ್ಮಸ್ಥಳ ರಹಸ್ಯ ಸಮಾಧಿಗಳ ಬಗ್ಗೆ SIT ತನಿಖೆಗೆ ಮುಂದಾಗ್ತಾರಂತದ್ದು. ಸೊ ಇವತ್ತಿನಿಂದ SIT ಅಧಿಕಾರಿಗಳಿಂದ ತನಿಖೆ ಶುರು ಆಗ್ಲಿಕ್ಕಿದೆ. ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಎಸ್ಪಿ ಕಚೇರಿಗೆ ಇವರು ಭೇಟಿ ನೀಡುವ ಸಾಧ್ಯತೆ ಇದೆ. ವಿಶೇಷ ತನಿಖಾ ತಂಡ ತನಿಖೆಗೆ ಅಧಿಕೃತವಾಗಿ ಇವತ್ತಿನಿಂದ ಅಖಾಡಕ್ಕಿಳಿತಾ ಇದೆ. ಧರ್ಮಸ್ಥಳದಲ್ಲಿ ದಾಖಲಾದಂತಹ ದೂರುಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಕಡತಗಳು ಇವೆಲ್ಲವನ್ನೂ ಕೂಡ ಕಲೆಕ್ಟ್ ಮಾಡಿಕೊಂಡು ಮತ್ತೆ SIಟಿಯಲ್ಲಿ ಸಬ್ ಮಾಡಿಕೊಂಡು, ಅಂದ್ರೆ ಪ್ರತ್ಯೇಕ ತಂಡಗಳು ಸಬ್ ಇದರಲ್ಲಿ SIಟಿಯಲ್ಲಿಯೂ ಕೂಡ ಮತ್ತಷ್ಟು ತಂಡಗಳನ್ನು ಅವರು ರಚನೆ ಮಾಡಿಕೊಡ್ತಾರೆ. ಅವ್ರಿಗೆ ಬೇಕಾಗಿರುವಂತಹ ಅಧಿಕಾರಿಗಳು ಸಿಬ್ಬಂದಿಯ ನೇಮಕವನ್ನ ಮಾಡಿಕೊಂಡು ಒಂದೊಂದು ತಂಡಕ್ಕೆ ಒಂದೊಂದು ಹೊಣೆಯನ್ನ ಕೊಡ್ತಾರೆ. ಆ ತಂಡ ಮತ್ತೆ ಕೆಲಸ ಮಾಡುತ್ತೆ. ಎಲ್ಲರೂ ಸೇರಿ ಒಂದು ಅಂತಿಮವಾಗಿ ಒಂದು ವರದಿಯನ್ನ ಸಿದ್ಧಪಡಿಸಲಿಕ್ಕಿದ್ದಾರೆ. ಅದನ್ನ ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ಲಿಕ್ಕಿದ್ದಾರೆ. ಸೊ ಈ SIT ಯಾವ ರೀತಿ ಕೆಲಸ ಮಾಡುತ್ತೆ, ಏನು ಎತ್ತ, ಇದು ಈಗ ಬಹಳ ಮುಖ್ಯವಾದಂತಹ ಪ್ರಶ್ನೆ ಆಗಿದೆ. ಧರ್ಮಸ್ಥಳ ರಹಸ್ಯ ಸಮಾಧಿಗಳ ಬಗ್ಗೆ SIT ತನಿಖೆಗೆ ಮುಂದಾಗಿದೆ. ಇವತ್ತಿನಿಂದ SIT ಅಧಿಕಾರಿಗಳು ತನಿಖೆಯನ್ನ ಶುರು ಮಾಡಲಿಕ್ಕಿದ್ದಾರೆ. ಧರ್ಮಸ್ಥಳ ಠಾಣೆ ಎಸ್ಪಿ ಕಚೇರಿಗೆ ಭೇಟಿ ನೀಡುವ ಸಾಧ್ಯತೆ ಇದೆ. ಸೊ SIT ಮೇಲೆ ಬಹಳ ನಿರೀಕ್ಷೆಗಳಿದೆ. ಏನೇನು ಮಾಡ್ತಾರೆ ಅನ್ನುವಂಥದ್ದು ಸದ್ಯಕ್ಕಿನ ಪ್ರಶ್ನೆ ಆಗುತ್ತೆ. ಧರ್ಮಸ್ಥಳ ರಹಸ್ಯ ಸಮಾಧಿಗಳ ಬಗ್ಗೆ SIT ತನಿಖೆಗೆ ಮುಂದಾಗ್ತಾರಂತದ್ದು. ಸೊ ಇವತ್ತಿನಿಂದ SIT ಅಧಿಕಾರಿಗಳಿಂದ ತನಿಖೆ ಶುರು ಆಗ್ಲಿಕ್ಕಿದೆ. ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಎಸ್ಪಿ ಕಚೇರಿಗೆ ಇವರು ಭೇಟಿ ನೀಡುವ ಸಾಧ್ಯತೆ ಇದೆ. ವಿಶೇಷ ತನಿಖಾ ತಂಡ ತನಿಖೆಗೆ ಅಧಿಕೃತವಾಗಿ ಇವತ್ತಿನಿಂದ ಅಖಾಡಕ್ಕಿಳಿತಾ ಇದೆ. ಧರ್ಮಸ್ಥಳದಲ್ಲಿ ದಾಖಲಾದಂತಹ ದೂರುಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಕಡತಗಳು ಇವೆಲ್ಲವನ್ನೂ ಕೂಡ ಕಲೆಕ್ಟ್ ಮಾಡಿಕೊಂಡು ಮತ್ತೆ SIಟಿಯಲ್ಲಿ ಸಬ್ ಮಾಡಿಕೊಂಡು, ಅಂದ್ರೆ ಪ್ರತ್ಯೇಕ ತಂಡಗಳು ಸಬ್ ಇದರಲ್ಲಿ SIಟಿಯಲ್ಲಿಯೂ ಕೂಡ ಮತ್ತಷ್ಟು ತಂಡಗಳನ್ನು ಅವರು ರಚನೆ ಮಾಡಿಕೊಡ್ತಾರೆ. ಅವ್ರಿಗೆ ಬೇಕಾಗಿರುವಂತಹ ಅಧಿಕಾರಿಗಳು ಸಿಬ್ಬಂದಿಯ ನೇಮಕವನ್ನ ಮಾಡಿಕೊಂಡು ಒಂದೊಂದು ತಂಡಕ್ಕೆ ಒಂದೊಂದು ಹೊಣೆಯನ್ನ ಕೊಡ್ತಾರೆ. ಆ ತಂಡ ಮತ್ತೆ ಕೆಲಸ ಮಾಡುತ್ತೆ. ಎಲ್ಲರೂ ಸೇರಿ ಒಂದು ಅಂತಿಮವಾಗಿ ಒಂದು ವರದಿಯನ್ನ ಸಿದ್ಧಪಡಿಸಲಿಕ್ಕಿದ್ದಾರೆ. ಅದನ್ನ ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ಲಿಕ್ಕಿದ್ದಾರೆ. ಸೊ ಈ SIT ಯಾವ ರೀತಿ ಕೆಲಸ ಮಾಡುತ್ತೆ, ಏನು ಎತ್ತ, ಇದು ಈಗ ಬಹಳ ಮುಖ್ಯವಾದಂತಹ ಪ್ರಶ್ನೆ ಆಗಿದೆ.
ಧರ್ಮಸ್ಥಳ ರಹಸ್ಯ ಸಮಾಧಿಗಳ ಬಗ್ಗೆ SIT ತನಿಖೆಗೆ ಮುಂದಾಗಿದೆ. ಇವತ್ತಿನಿಂದ SIT ಅಧಿಕಾರಿಗಳು ತನಿಖೆಯನ್ನ ಶುರು ಮಾಡಲಿಕ್ಕಿದ್ದಾರೆ. ಧರ್ಮಸ್ಥಳ ಠಾಣೆ ಎಸ್ಪಿ ಕಚೇರಿಗೆ ಭೇಟಿ ನೀಡುವ ಸಾಧ್ಯತೆ ಇದೆ. ಸೊ SIT ಮೇಲೆ ಬಹಳ ನಿರೀಕ್ಷೆಗಳಿದೆ. ಏನೇನು ಮಾಡ್ತಾರೆ ಅನ್ನುವಂಥದ್ದು ಸದ್ಯಕ್ಕಿನ ಪ್ರಶ್ನೆ ಆಗುತ್ತೆ. ಧರ್ಮಸ್ಥಳ ರಹಸ್ಯ ಸಮಾಧಿಗಳ ಬಗ್ಗೆ SIT ತನಿಖೆಗೆ ಮುಂದಾಗ್ತಾರಂತದ್ದು. ಸೊ ಇವತ್ತಿನಿಂದ SIT ಅಧಿಕಾರಿಗಳಿಂದ ತನಿಖೆ ಶುರು ಆಗ್ಲಿಕ್ಕಿದೆ. ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಎಸ್ಪಿ ಕಚೇರಿಗೆ ಇವರು ಭೇಟಿ ನೀಡುವ ಸಾಧ್ಯತೆ ಇದೆ. ವಿಶೇಷ ತನಿಖಾ ತಂಡ ತನಿಖೆಗೆ ಅಧಿಕೃತವಾಗಿ ಇವತ್ತಿನಿಂದ ಅಖಾಡಕ್ಕಿಳಿತಾ ಇದೆ. ಧರ್ಮಸ್ಥಳದಲ್ಲಿ ದಾಖಲಾದಂತಹ ದೂರುಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಕಡತಗಳು ಇವೆಲ್ಲವನ್ನೂ ಕೂಡ ಕಲೆಕ್ಟ್ ಮಾಡಿಕೊಂಡು ಮತ್ತೆ SIಟಿಯಲ್ಲಿ ಸಬ್ ಮಾಡಿಕೊಂಡು, ಅಂದ್ರೆ ಪ್ರತ್ಯೇಕ ತಂಡಗಳು ಸಬ್ ಇದರಲ್ಲಿ SIಟಿಯಲ್ಲಿಯೂ ಕೂಡ ಮತ್ತಷ್ಟು ತಂಡಗಳನ್ನು ಅವರು ರಚನೆ ಮಾಡಿಕೊಡ್ತಾರೆ. ಅವ್ರಿಗೆ ಬೇಕಾಗಿರುವಂತಹ ಅಧಿಕಾರಿಗಳು ಸಿಬ್ಬಂದಿಯ ನೇಮಕವನ್ನ ಮಾಡಿಕೊಂಡು ಒಂದೊಂದು ತಂಡಕ್ಕೆ ಒಂದೊಂದು ಹೊಣೆಯನ್ನ ಕೊಡ್ತಾರೆ. ಆ ತಂಡ ಮತ್ತೆ ಕೆಲಸ ಮಾಡುತ್ತೆ. ಎಲ್ಲರೂ ಸೇರಿ ಒಂದು ಅಂತಿಮವಾಗಿ ಒಂದು ವರದಿಯನ್ನ ಸಿದ್ಧಪಡಿಸಲಿಕ್ಕಿದ್ದಾರೆ. ಅದನ್ನ ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ಲಿಕ್ಕಿದ್ದಾರೆ. ಸೊ ಈ SIT ಯಾವ ರೀತಿ ಕೆಲಸ ಮಾಡುತ್ತೆ, ಏನು ಎತ್ತ, ಇದು ಈಗ ಬಹಳ ಮುಖ್ಯವಾದಂತಹ ಪ್ರಶ್ನೆ ಆಗಿದೆ. ಧರ್ಮಸ್ಥಳ ರಹಸ್ಯ ಸಮಾಧಿಗಳ ಬಗ್ಗೆ SIT ತನಿಖೆಗೆ ಮುಂದಾಗಿದೆ. ಇವತ್ತಿನಿಂದ SIT ಅಧಿಕಾರಿಗಳು ತನಿಖೆಯನ್ನ ಶುರು ಮಾಡಲಿಕ್ಕಿದ್ದಾರೆ. ಧರ್ಮಸ್ಥಳ ಠಾಣೆ ಎಸ್ಪಿ ಕಚೇರಿಗೆ ಭೇಟಿ ನೀಡುವ ಸಾಧ್ಯತೆ ಇದೆ. ಸೊ SIT ಮೇಲೆ ಬಹಳ ನಿರೀಕ್ಷೆಗಳಿದೆ. ಏನೇನು ಮಾಡ್ತಾರೆ ಅನ್ನುವಂಥದ್ದು ಸದ್ಯಕ್ಕಿನ ಪ್ರಶ್ನೆ ಆಗುತ್ತೆ. ಧರ್ಮಸ್ಥಳ ರಹಸ್ಯ ಸಮಾಧಿಗಳ ಬಗ್ಗೆ SIT ತನಿಖೆಗೆ ಮುಂದಾಗ್ತಾರಂತದ್ದು. ಸೊ ಇವತ್ತಿನಿಂದ SIT ಅಧಿಕಾರಿಗಳಿಂದ ತನಿಖೆ ಶುರು ಆಗ್ಲಿಕ್ಕಿದೆ. ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಎಸ್ಪಿ ಕಚೇರಿಗೆ ಇವರು ಭೇಟಿ ನೀಡುವ ಸಾಧ್ಯತೆ ಇದೆ. ವಿಶೇಷ ತನಿಖಾ ತಂಡ ತನಿಖೆಗೆ ಅಧಿಕೃತವಾಗಿ ಇವತ್ತಿನಿಂದ ಅಖಾಡಕ್ಕಿಳಿತಾ ಇದೆ. ಧರ್ಮಸ್ಥಳದಲ್ಲಿ ದಾಖಲಾದಂತಹ ದೂರುಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಕಡತಗಳು ಇವೆಲ್ಲವನ್ನೂ ಕೂಡ ಕಲೆಕ್ಟ್ ಮಾಡಿಕೊಂಡು ಮತ್ತೆ SIಟಿಯಲ್ಲಿ ಸಬ್ ಮಾಡಿಕೊಂಡು, ಅಂದ್ರೆ ಪ್ರತ್ಯೇಕ ತಂಡಗಳು ಸಬ್ ಇದರಲ್ಲಿ SIಟಿಯಲ್ಲಿಯೂ ಕೂಡ ಮತ್ತಷ್ಟು ತಂಡಗಳನ್ನು ಅವರು ರಚನೆ ಮಾಡಿಕೊಡ್ತಾರೆ. ಅವ್ರಿಗೆ ಬೇಕಾಗಿರುವಂತಹ ಅಧಿಕಾರಿಗಳು ಸಿಬ್ಬಂದಿಯ ನೇಮಕವನ್ನ ಮಾಡಿಕೊಂಡು ಒಂದೊಂದು ತಂಡಕ್ಕೆ ಒಂದೊಂದು ಹೊಣೆಯನ್ನ ಕೊಡ್ತಾರೆ. ಆ ತಂಡ ಮತ್ತೆ ಕೆಲಸ ಮಾಡುತ್ತೆ. ಎಲ್ಲರೂ ಸೇರಿ ಒಂದು ಅಂತಿಮವಾಗಿ ಒಂದು ವರದಿಯನ್ನ ಸಿದ್ಧಪಡಿಸಲಿಕ್ಕಿದ್ದಾರೆ. ಅದನ್ನ ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ಲಿಕ್ಕಿದ್ದಾರೆ. ಸೊ ಈ SIT ಯಾವ ರೀತಿ ಕೆಲಸ ಮಾಡುತ್ತೆ, ಏನು ಎತ್ತ, ಇದು ಈಗ ಬಹಳ ಮುಖ್ಯವಾದಂತಹ ಪ್ರಶ್ನೆ ಆಗಿದೆ.
ಧರ್ಮಸ್ಥಳ ರಹಸ್ಯ ಸಮಾಧಿಗಳ ಬಗ್ಗೆ SIT ತನಿಖೆಗೆ ಮುಂದಾಗಿದೆ. ಇವತ್ತಿನಿಂದ SIT ಅಧಿಕಾರಿಗಳು ತನಿಖೆಯನ್ನ ಶುರು ಮಾಡಲಿಕ್ಕಿದ್ದಾರೆ. ಧರ್ಮಸ್ಥಳ ಠಾಣೆ ಎಸ್ಪಿ ಕಚೇರಿಗೆ ಭೇಟಿ ನೀಡುವ ಸಾಧ್ಯತೆ ಇದೆ. ಸೊ SIT ಮೇಲೆ ಬಹಳ ನಿರೀಕ್ಷೆಗಳಿದೆ. ಏನೇನು ಮಾಡ್ತಾರೆ ಅನ್ನುವಂಥದ್ದು ಸದ್ಯಕ್ಕಿನ ಪ್ರಶ್ನೆ ಆಗುತ್ತೆ. ಧರ್ಮಸ್ಥಳ ರಹಸ್ಯ ಸಮಾಧಿಗಳ ಬಗ್ಗೆ SIT ತನಿಖೆಗೆ ಮುಂದಾಗ್ತಾರಂತದ್ದು. ಸೊ ಇವತ್ತಿನಿಂದ SIT ಅಧಿಕಾರಿಗಳಿಂದ ತನಿಖೆ ಶುರು ಆಗ್ಲಿಕ್ಕಿದೆ. ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಎಸ್ಪಿ ಕಚೇರಿಗೆ ಇವರು ಭೇಟಿ ನೀಡುವ ಸಾಧ್ಯತೆ ಇದೆ. ವಿಶೇಷ ತನಿಖಾ ತಂಡ ತನಿಖೆಗೆ ಅಧಿಕೃತವಾಗಿ ಇವತ್ತಿನಿಂದ ಅಖಾಡಕ್ಕಿಳಿತಾ ಇದೆ. ಧರ್ಮಸ್ಥಳದಲ್ಲಿ ದಾಖಲಾದಂತಹ ದೂರುಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಕಡತಗಳು ಇವೆಲ್ಲವನ್ನೂ ಕೂಡ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಎಸ್ I ಟಿಯಲ್ಲಿ ಸಬ್ ಮಾಡಿಕೊಂಡು, ಅಂದ್ರೆ ಪ್ರತ್ಯೇಕ ತಂಡಗಳು ಸಬ್ ಇದರಲ್ಲಿ ಎಸ್ I ಟಿಯಲ್ಲಿಯೂ ಕೂಡ ಮತ್ತಷ್ಟು ತಂಡಗಳನ್ನ ಅವರು ರಚನೆ ಮಾಡಿಕೊಡ್ತಾರೆ. ಅವ್ರಿಗೆ ಬೇಕಾಗಿರುವಂತಹ ಅಧಿಕಾರಿಗಳು, ಸಿಬ್ಬಂದಿಯ ನೇಮಕವನ್ನ ಮಾಡಿಕೊಂಡು ಒಂದೊಂದು ತಂಡಕ್ಕೆ ಒಂದೊಂದು ಹೊಣೆಯನ್ನ ಕೊಡ್ತಾರೆ. ಆ ತಂಡ ಮತ್ತೆ ಕೆಲಸ ಮಾಡುತ್ತೆ. ಎಲ್ಲರೂ ಸೇರಿ ಒಂದು ಅಂತಿಮವಾಗಿ ಒಂದು ವರದಿಯನ್ನ ಸಿದ್ಧಪಡಿಸಲಿಕ್ಕಿದ್ದಾರೆ. ಅದನ್ನ ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ಲಿಕ್ಕಿದ್ದಾರೆ. ಸೊ ಈ SIT ಯಾವ ರೀತಿ ಕೆಲಸ ಮಾಡುತ್ತೆ, ಏನು ಎತ್ತ, ಇದು ಈಗ ಬಹಳ ಮುಖ್ಯವಾದಂತಹ ಪ್ರಶ್ನೆ.